ಸಾಧು ಕೋಕಿಲ ಹೆಂಗಣ್ಣ ಹಂಗೆ ಅಣ್ಣ ಗಿಲ್ಲಿನು.
ಹಾ. ಗಿಲ್ಲಿ ಹಂಗೆ.
ಹಾ ಅಣ್ಣ.
ಓಕೆ.
ಈಗ ಗಿಲ್ಲಿಗೆ ಓಟ್ ಹಾಕ್ಬೇಕು ಅಂದ್ರೆ ನೀವೆಲ್ಲ ಹಾಕ್ತೀರಾ?
ಹಾಕ್ತೀವಣ್ಣ,
ಹಾ, ಹಾಕ್ತೀವಿ.
ಒಂದೊಂದ್ ಸಾವಿರ ರೂಪಾಯಿ ಓಟ್ಗೆ ಚಾರ್ಜ್ ಆಗುತ್ತೆ ಅಂದ್ರೂ ಹಾಕ್ತೀರಾ?
ಹಾಕ್ತೀರಣ್ಣ.
ಅಷ್ಟೊಂದು ಅಭಿಮಾನ ಯಾಕೆ? ಅಣ್ಣ ಅಲ್ಲ ತಮ್ಮಲ್ಲ ನಿಮ್ಗೆ ಅವರು?
ಅಣ್ಣ ಅವ್ರೊಂಥರ ಏನೋ ಭಾರಿ ಅಣ್ಣ ಗಿಲ್ಲಿ.
ಹಾ.
ಅವ್ರು ಕೊಡೋ ಸ್ಟೇಟ್ಮೆಂಟ್ಸು, ಅವ್ರು ಕೊಡೋ ಎಲ್ಲಾನು ಅದು ಚಿಂದಿ, ಅದೇ ಮೇನ್.
ಹಾ ಹಾ
ಅವ್ರೊಂಥರ ಲೆಜೆಂಟ್ ಅಣ್ಣ.
ಲೆಜೆಂಡ್.
ಲೆಜೆಂಡ್. ಹಾ ಹಾ ಹಾ
ಗಿಲ್ಲಿ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಅದು ಬೇರೆ ತರ ಆಗೋಗಿರೋದು.
ಜಗಳ.
ಹಾ, ಅದಕ್ಕೆ ಧನು ಒಳ್ಳೆ ಆನ್ಸರ್ ಕೊಟ್ಟವ್ರೆ ಅದಕ್ಕೋಸ್ಕರ.
ಹಾ ಹಾ
ಸೊ ಇನ್ನ ಮುಂದೆ ಆ ತರ ಏನು ಆಗ್ಬಾರ್ದು ಅಂತ ನಾನು ಕೇಳ್ಕೊತೀನಿ.
ಅಂದ್ರೆ ಇದು ಗಿಲ್ಲಿ.
ನೋಡ್ತೀವಣ್ಣ.
ಯಾರು ಇಷ್ಟ ಆಗ್ತಾರೆ, ಯಾರು ಚೆನ್ನಾಗ್ ಆಡ್ತಾರೆ?
ಅಣ್ಣ ಗಿಲ್ಲಿ ಅಣ್ಣ
ಗಿಲ್ಲಿ ಅಣ್ಣ.
ಯಾಕೆ ಗಿಲ್ಲಿ ಇಷ್ಟ ಆಗ್ತಾರಲ್ಲ? ಯಾರು ನೋಡಿದ್ರು ಬರೀ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಏನ್ ಇಷ್ಟ ಆಗುತ್ತೆ ಕಂಟೆಂಟ್?
ಅಣ್ಣ ಎಲ್ಲಾರ್ಗು ಮಸ್ತ್ ರೋಸ್ಟ್ ಮಾಡ್ತಾರಣ್ಣ, ಮಸ್ತ್
ಹಾ
ಒಳ್ಳೆ ರೋಸ್ಟರ್ ಅಣ್ಣ ಗಿಲ್ಲಿ ಅಂತೂ.
ಹಾ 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 ಹಾ
ಎಲ್ಲಾರು.
ಹಾ
ಮತ್ತೆ ಗಿಲ್ಲಿಗ
ಅಣ್ಣ ಕಾವ್ಯ ಭಾರಿ ಅಣ್ಣ, ಆದ್ರು ಕಾವ್ಯ ಭಾರಿ ಅದೇ
ಹಾ ಕಾವ್ಯ ಬಾರಿ. ಓಕೆ. ಅಲ್ಲ, ಈಗ ಕಾವ್ಯಂಗು ಗಿಲ್ಲಿಗೂ, ಕಾವ್ಯ ನೋಡಿದ್ರೆ ರಾಖಿ ಕಟ್ತಾರೆ, ಗಿಲ್ಲಿ ನೋಡಿದ್ರೆ ನಾನ್ ನಿಂದವು ನಿಂದವು ಅನ್ಕೊಂಡು ಓಡಾಡ್ತಾರೆ.
ಅಣ್ಣ ರಾಖಿ ಅಲ್ಲ ಅಣ್ಣ, ಅವ್ರ ಏನಂದಾರ ದಾರ ಅಂದವ್ರ ನಮ್ ಬಾಸು ಗಿಲ್ಲಿ ಅಷ್ಟೇ, ದಾರ ಅಷ್ಟೇ ಅದು.
ಹಾ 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 ಓಕೆ.
ನಮ್ ಬಾಸ್ ಆಡ್ಬೇಕಣ್ಣ, ನಮ್ ಬಾಸೆ ಗೆಲ್ಲೋದು.
ಹಾ,
ಯಾರ್
ಈ ಅಣ್ಣ ಈ ಸತಿ ಪಕ್ಕ ಗಿಲ್ಲಿ ಅಣ್ಣ ಹೊಡೆಯೋದು ಹೊಡೆಯೋದು.
ಗಿಲ್ಲಿನೇ ಹೊಡೆಯೋದು. ಮತ್ತೆ ಈಗ ಅಶ್ವಿನಿ ಗೌಡ ಯಾವಾಗ್ಲೂ ಟಾರ್ಚರ್ ಕೊಡ್ತಾರಲ್ಲ ಗಿಲ್ಲಿಗೆ.
ಅಣ್ಣ ನಮ್ ಗಿಲ್ಲಿ ಹೀರೋ, ಹೀರೋ ಇನ್ನು ಕಾವ್ಯ, ವಿಲ್ಲನ್ನು ಅಶ್ವಿನಿ ಗೌಡ ಅಣ್ಣ
ಹಾ ಹಾ
ಪಿಕ್ಚರ್
ಅಷ್ಟೇ.
ಎಸ್. ಈಗ ಆ, ನಿನ್ನೆ ನೋಡಿದ್ರ ಬಿಗ್ ಬಾಸ್ ನ?
ಇಲ್ಲ ಅಣ್ಣ ಎಕ್ಸಾಮ್ ಐತೆ
ನೋಡಿಲ್ವಾ? ಓಕೆ ಓಕೆ ಓಕೆ.
ಈ ಕಡೆ ಬಾರ
ಈಗ ನಿಮ್ಗೆ ಓಕೆ, ಅಶ್ವಿನಿ ಗೌಡ ಆ ತರ ಟಾರ್ಚರ್ ಕೊಡ್ತಾ ಇರೋದು ಏನಕ್ಕೆ ಇರ್ಬೋದು? ಗಿಮಿಕ್ ಗಿಲ್ಲಿ ಜೊತೆ ಆ ತರ ಆ, ಏಯ್ ಬಾಯ್ ಅಂತ ಅಂದ್ಬಿಟ್ರೆ ಜನಗಳೆಲ್ಲ ನೋಡ್ತಾರೆ ಅನ್ನೋ ಒಂದ್ ಇದ್ರಲ್ಲ, ಅಥವಾ ಯಾಕೆ?
ಅದು
ಅಣ್ಣ.
ಅಣ್ಣ ಗಿಲ್ಲಿ ಗೆಲ್ತಾನೆ ಅಂತ ಎಲ್ಲಾರು ಬಕೆಟ್ ಹಿಡಿತವ್ರಣ್ಣ.
ಅವ್ರಿಗೆಲ್ಲಕ್ಕೆ
ಹಾ
ಅದು ಅವ್ರಿಗೆಲ್ಲ ಸ್ಟ್ರಾಟಜಿನೂ ಇರ್ಬೋದು.
ಹಾ ಹಾ
ಅದು ಗಿಲ್ಲಿಗೋಸ್ಕರ ಏನಂದ್ರೆ ಇವಾಗ ಅವರು ಸ್ಟ್ರಾಟಜಿ ಹಾಕಿದ್ರೆ ತಾನೇ ಗಿಲ್ಲಿ ಹಂಗ್ ಮಾಡಕ್ಕಾಗೋದು.
ಹಾ ಹಾ
ಸೊ ಅದಕ್ಕೋಸ್ಕರ ಏನೇ ಮಾಡಿದ್ರು ಗಿಲ್ಲಿ ಗೆದ್ದೇ ಗೆಲ್ತಾರೆ.
ಹಾ ಹಾ
ಅಣ್ಣ ಪಕ್ಕ ಇಷ್ಟ ಗಿಲ್ಲಿ ಗಿಲ್ಲಿ ಅಣ್ಣ ಗೆಲ್ಲೋದು.
ಓಕೆ. ಈಗ ರಕ್ಷಿತಾ ಬಗ್ಗೆ ಏನ್ ಅನ್ಸುತ್ತೆ?
ಸೀತಾಬಾಯಿ ಅಣ್ಣ.
ರಕ್ಷಿತಾ ಶೆಟ್ಟಿ.
ತಡಿ, ಈಗ ಗಿಲ್ಲಿಗೆ ಒಂದ್ ನಿಮಿಷ, ಗಿಲ್ಲಿಗೆ ಅವ್ರು ಹೊಡೆದ್ರಲ್ಲ
ಪ್ಲೇಯರ್
ಹಾ, ರಾಶಿಕಾ
ಅಣ್ಣ ತಪ್ಪಣ್ಣ ಅದು.
ತಪ್ಪ.
ಹ್ಮ್ ತಪ್ಪು ಅಣ್ಣ.
ಹೊಡೆದ್ರಲ್ಲ, ಈಗ ಗಿಲ್ಲಿ ಮಾಡಿದ್ ಸರಿನಾ ಹಂಗಾದ್ರೆ?
ಗಿಲ್ಲಿ ಎಲ್ಲ ಹೊಡೆದು ನಿಂತ್ಕೊಳಕ್ ಐತಿರಲ್ಲ ಅಣ್ಣ.
ಬಾತ್ರೂಮ್ ಒಳಗಡೆ ಬಟ್ಟೆ ಹಾಕಿದ್ದು ಅಲ್ಲಪ್ಪ, ಈಗ ಬಾತ್ರೂಮ್ ನಲ್ಲೆಲ್ಲ ಬಟ್ಟೆ ಹಾಕಿದ್ರಲ್ಲ ಗಿಲ್ಲಿ, ಅದೆಲ್ಲ ಸರಿನಾ?
ಅಣ್ಣ ಅವಳು ಬಕೆಟ್ ಕೊಟ್ಟಿದ್ರೆ ಯಾವ್ದು ಬಕೆಟ್ ಕೊಟ್ಟಿದ್ರೆ ಏನು ಆಯ್ತಿರ್ಲಿಲ್ಲ ಅಣ್ಣ.
ಬಕೆ
ಹಾ
ಹೊಡ್ಬೇಕಿತ್ತು ಬಕೀಟು.
ಬಕೆಟ್ ಕೊಟ್ಬಿಟ್ಟು
ಹಾ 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 ಹಾ
ಅದಕ್ಕೆ ನಮ್ಮ ಗಿಲ್ಲಿ ಹೆಂಗಂದ ಅವ್ರು ಹೊಡೆದ್ರು. ನಮ್ ಗಿಲ್ಲಿ ತಿರ್ಗ್ಸಲ ಹೊಡೆದಿರೆ
ಮೈಕ್ ಬಾಯ ಹತ್ರ ಇಟ್ಕೊಳ್ಳೋ, ಹಂಗೆ ಯಾಕೆ ಕೇಳಿಸ್ತೀನಿ?
ಹಾ
ಏನ್ ಇದ್ ಮಾಡಕ್ ಐತಿರಲ್ಲ ಅಣ್ಣ.
ಅಣ್ಣ ಗಿಲ್ಲಿ ಹಿಂದಿರಿ ಹೊಡ್ತಿದ್ರೆ ಬಿಟ್ ಇಡ್ತಿಲ್ಲ ಅವಳು.
ಇಷ್ಟೇ ಅಣ್ಣ ಹೇಳೋದ್ ನಾವು.
ಹಾ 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 ಗಿಲ್ಲಿದೆ.
ಈ ಸತಿ ಕಪ್ಪು ಗಿಲ್ಲಿದೆ
ಈಗ
ಅಲ್ಲ, ಕಪ್ಪು ನಿಮ್ದೇ ಗಿಲ್ಲಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಗಿಲ್ಲಿ ಹೊಡೆದಾಗ ಅಶ್ವಿನಿ ಇದು ಯಾರು ಆ ಹುಡುಗಿ ರಕ್ಷಿತಾ ಒಂದ್ ಬಿಟ್ರೆ ಯಾರು ಕೂಡ ಸಪೋರ್ಟ್ ಬರ್ಲಿ, ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದಾರಲ್ಲ, ಹೆಂಗ್ ಗೆಲ್ಲಕ್ಕಾಗತ್ತೆ ಗಿಲ್ಲಿ?
ಗೆಲ್ಬೋದಣ್ಣ,
ಹೆಂಗ್ ಗೆಲ್ತಾನೆ?
ಅದೇ ಹೆಂಗ್ ಗೆಲ್ತಾನೆ?
ಗೆಲ್ತಾನೆ.
ಹಾ
ಅಣ್ಣ. ಅವರೆಲ್ಲ ಸೋಲ್ಸ್ಬೇಕು ಅಂತ ವಂಚಾಗ್ತವ್ರೆ, ಗೆದ್ದೆ ಗೆಲ್ತಾನ ಅಣ್ಣ ಗಿಲ್ಲಿ.
ಹಾ, ಗೆದ್ಲಿ ಗೆದ್ದೇ ಗೆಲ್ತಾನೆ.
ಹ್ಮ್ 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 ಹ್ಮ್
ಓಕೆ, ನಿನ್ಗೆ ಏನ್ ಅನ್ಸುತ್ತಪ್ಪ, ನಿನ್ ಪ್ರಕಾರ ಯಾರಿಗೆ?
ಏನಿಲ್ಲ ಅಣ್ಣ, ಒಂದ್ ಕಾರ್ಯ ಮಾಡ್ಬೇಕಾದ್ರೆ ಎಷ್ಟೋ ತಡೆಗಳು ಬಂದೇ ಬರುತ್ತೆ. ಆ ತರ ಇವಾಗ ಗಿಲ್ಲಿಗೆ ಮುಂದುವರ್ಸಕ್ಕೆ ಎಷ್ಟೋ ತಡೆಗಳು ಆಗ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಅದೆಲ್ಲ ಗೆದ್ದೇ ಗೆಲ್ತಾನೆ ಅಂತ ಗಿಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ.
ಹಾ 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 ಹಾ
ಸೊ ಈ ವರ್ಷ ಅವ್ರಿಗೆ ಕಪ್ಪು.
ನೀನ್ ಹೇಳ್ದಂಗೆ ಕರೆಕ್ಟ್ ಇರ್ಬೋದು. ಗಿಲ್ಲಿ ಬೇರೆ ಜ- ಗಿಲ್ಲಿ ಜಾಗದಲ್ಲಿ ಬೇರೆ ಯಾರೋ ಇದ್ದಿದ್ರೆ ಏನ್ ಮಾಡ್ತಿದ್ರು ಹಂಗ್ ಹೊಡೆದಾಗ?
ಆಯ್ತಾ ಇರ್ಲಿಲ್ಲ ಅಣ್ಣ ಅದು. ಅವ್ರು ಮಾಡೋ ಗಿಲ್ಲಿ ಫೇಸ್ ಮಾಡೋ ಆನ್ಸರ್ಸ್ ಅವ್ರು ಮಾಡೋದೆಲ್ಲ ಏನೂ ಆಗ್ತಾ ಇರ್ಲಿಲ್ಲ.
ಅಲ್ಲ, ಈಗ ಗಿಲ್ಲಿ ಹೊಡೆದಾಗ ಗಿಲ್ಲಿ ಏನು ರಿಯಾಕ್ಟೇ ಮಾಡ್ಲಿಲ್ಲ. ಗಿಲ್ಲಿ ಜಾಗದಲ್ಲಿ ಬೇ
ಅವ್ರ ಫ್ರೆಂಡ್ಸ್ ಅಂತಾನು ಇರ್ಬೋದು, ಇಲ್ಲಾಂದ್ರೆ ಆ ಜಾಗದಲ್ಲಿ ಗಿಲ್ಲಿ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಅದು ಬೇರೆ ತರ ಆಗೋಗಿರೋದು.
ಹಾ
ಜಗಳ.
ಹಾ, ಅದಕ್ಕೆ ಧನು ಒಳ್ಳೆ ಆನ್ಸರ್ ಕೊಟ್ಟವ್ರೆ ಅದಕ್ಕೋಸ್ಕರ.
ಹಾ ಹಾ
ಸೊ ಇನ್ನ ಮುಂದೆ ಆ ತರ ಏನು ಆಗ್ಬಾರ್ದು ಅಂತ ನಾನು ಕೇಳ್ಕೊತೀನಿ.
ಅಂದ್ರೆ ಇದು ಗಿಲ್ಲಿ ಗೆಲ್ಲೋ ಸೂಚನೆ ತೋರಿಸುತ್ತಾ ಗಿಲ್ಲಿ ಸೈಲೆಂಟ್ ಆಗಿರುವಂತದ್ದು?
ಸರಿ ಅಣ್ಣ.
ಅಲ್ಲ, ಈಗ ಕೆಲವ್ರು ಹೇಳ್ತಾ ಇರೋದು ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡೇ ಓಡ್ತಾವನೆ, ಅವ್ನ್ಗಿನ್ನೂ ಟ್ಯಾಲೆಂಟ್ ಇದೆ.
ಹಾ, ಅವ್ರು ಕಾಮಿಡಿ ಮಾಡ್ಕೊಂಡು ಇಷ್ಟೆಲ್ಲ ಬಂದಿರೋದು, ಅಲ್ಗೋಗಿನೂ ಕಾಮಿಡಿ ಮಾಡ್ತವ್ರೆ ಅಂದ್ರೆ ಹೆಂಗಣ್ಣ?
ಹಾ
ಅದ್
ಹಾ ಅಲ್ಲಪ್ಪ, ಈಗ ಅವ್ನ್ ಅವ್ನ್ಗಿನ್ನೂ ಟ್ಯಾಲೆಂಟ್ ಇದೆ, ಸೊ ಬಡವ್ರ ಮನೆ ಮಗ ಇನ್ನೂ ಟ್ಯಾಲೆಂಟ್ ತೋರ್ಸದ್ ಬಿಟ್ಟು ಬರೀ ಕಾಮಿಡಿ ಒಳಗಡೆನೆ ಮುಳುಗೋಗ ಅವ್ನ್ ಗಿಲ್ಲಿ ಅಂತ ಹೇಳ್ತಾ ಇದಾರೆ, ಅದಕ್ಕೆ ಏನ್ ಹೇಳಿ?
ಅಣ್ಣ ಇವಾಗ ಸಾಧು ಕೋಕಿಲ ಹೆಂಗಣ್ಣ ಹಂಗೆ ಅಣ್ಣ ಗಿಲ್ಲಿನು.
ಹಾ, ಗಿಲ್ಲಿ ಹಂಗೆ.
ಹಾ ಅಣ್ಣ.
ಓಕೆ.
ಈಗ ಗಿಲ್ಲಿಗೆ ಓಟ್ ಹಾಕ್ಬೇಕು ಅಂದ್ರೆ ನೀವೆಲ್ಲ ಹಾಕ್ತೀರಾ?
ಹಾಕ್ತೀವಣ್ಣ,
ಹಾ, ಹಾಕ್ತೀವಿ.
ಒಂದೊಂದ್ ಸಾವಿರ ರೂಪಾಯಿ ಓಟ್ಗೆ ಚಾರ್ಜ್ ಆಗುತ್ತೆ ಅಂದ್ರೂ ಹಾಕ್ತೀರಾ?
ಹಾಕ್ತೀರಣ್ಣ.
ಅಷ್ಟೊಂದು ಅಭಿಮಾನ ಯಾಕೆ? ಅಣ್ಣ ಅಲ್ಲ ತಮ್ಮಲ್ಲ ನಿಮ್ಗೆ ಅವರು?
ಅಣ್ಣ ಅವ್ರೊಂಥರ ಏನೋ ಭಾರಿ ಅಣ್ಣ ಗಿಲ್ಲಿ.
ಹಾ
ಅವ್ರು ಕೊಡೋ ಸ್ಟೇಟ್ಮೆಂಟ್ಸು, ಅವ್ರು ಕೊಡೋ ಎಲ್ಲಾನು ಅದು ಚಿಂದಿ, ಅದೇ ಮೇನ್.
ಹಾ ಹಾ
ಅವ್ರೊಂಥರ ಲೆಜೆಂಡ್ ಅಣ್ಣ.
ಲೆಜೆಂಡ್.
ಲೆಜೆಂಡ್. ಹಾ ಹಾ ಹಾ
ಓಕೆ, ಎಸ್. ಇನ್ನು ಈಗ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಗಿಲ್ಲಿ ಇಬ್ರುನು ಒಂಥರ ಆ, ಏನಂತಾರೆ, ರಕ್ಷಿತಾ ಶೆಟ್ಟಿ ಗಿಲ್ಲಿನ ಲವ್ ಮಾಡ್ತೀನಿ ಅಂತ ಎಲ್ಲ ಒಂದು ಕಾಂಟ್ರವರ್ಸಿ ಆಗಿತ್ತು ಗೊತ್ತಾ?
ಅವೆಲ್ಲ
ಅದ್ ನೋಡಿಲ್ಲ.
ಗಿಲ್ಲಿಗೆ ಕಾವ್ಯ ಅಂದ್ರೆ ಇಷ್ಟ, ಆ, ಆದ್ರೆ ಕಾವ್ಯಂಗ್ ಇಷ್ಟ ಇಲ್ಲ, ಆದ್ರೆ ಗಿಲ್ಲಿ ನನಗಿಷ್ಟ, ನಾನ್ ಬಿಡಲ್ಲ ಅಂತ ಹೇಳಿದ್ಲು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್.
ಈಗ ನಿಮ್ ಗಿಲ್ಲಿ ಈ ಬಿಗ್ ಬಾಸ್ ಅಲ್ಲಿ ಹೋಗಿ ಎಲ್ಲ ಆಟ ಆಡ್ಬೇಕು ಗೆಲ್ಬೇಕಂತ ಹೋದ್ರೆ ನಿಮ್ ಗಿಲ್ಲಿ ಲವ್ ಮಾಡ್ತಾವಲ್ಲ, ಇದು ಹೆಂಗೆ ಕತೆ?
ಅಣ್ಣ ಅದೆಲ್ಲ ಬಂದೇ ಎಲ್ಲರಿಗೂ ಬಂದೇ ಬರುತ್ತೆ ಅಣ್ಣ.
Entertainment.
ನಾನು ಒಬ್ಬ ಅಂತಲ್ಲ, ನಾನು ಒಬ್ಬ ತೋರ್ಸ್ಕೊಳೋಣ, ಇನ್ ಎಷ್ಟೊಂದ್ ಜನ ಅವ್ರು ಒಳಗಡೆ ತೋರ್ಸ್ಕೊಂತಿಲ್ಲ ಅಷ್ಟೇ ಅಣ್ಣ.
ಹ್ಮ್
ಗಿಲ್ಲಿ ಒಬ್ಬ ತೋರ್ಸ್ಕೊಳೋಣ ಅಷ್ಟೇ.
ಹಾ ಹಾ ಹ್ಮ್ ಅಲ್ಲ, ನಿಮ್ ಗಿಲ್ಲಿ ಒಬ್ರು ಸಾಕಾಗಲ್ತಾ?
ಓಕೆ.
ಮೊದ್ಲು ಬಂದ ಕಾವ್ಯ, ಆಮೇಲೆ ಮತ್ತೆ ರೀಸಾ, ಹಿಂದೆ ನೋಡ್ರೆ ಗಗನ. ಯಾರ್ ಬೇಕು ಗಿಲ್ಲಿಗೆ? ನಿಮ್ ಪ್ರಕಾರ ಯಾರ್ ಮದುವೆ ಆಗ್ಬೇಕು?
ಕಾವ್ಯ ಅಣ್ಣ.
ಕಾವ್ಯ, ಗಗನ
ಅಣ್ಣ ಅಣ್ಣ ಅವ್ರು ಅವ್ರ ಒಂದು ಪಾರ್ಟ್ನರ್ ಐತೆ.
ಅಲ್ಲ ಕಣಪ್ಪ, ಗಗನ ತಾನೇ ಸ್ಟೆಪ್ಪು ಒಂದ್ ಸ್ಟೆಪ್ ಇದ್ದಂಗೆ ಕಳ್ಸ್ಕೊಡಕ್ ಅವರು.
ಅಲ್ಲ ಈಗ ಹಾ ಅಲ್ಲ ಈಗ ಇನ್ನೊಂದ್ ಇನ್ನೊಂದ್ ಏನಪ್ಪಾ ಹೇಳ್ತಾ ಇದಾರೆ ಜನಗಳು ಅಂದ್ರೆ, ಗಿಲ್ಲಿ ಹೋಗಿದ್ ಶೋಗೆಲ್ಲ ನಾವು ಒಂದೊಂದ್ ಹುಡುಗಿನ ಡವ್ ಹೊಡಿತೀನಿ ಡವ್ ಹೊಡಿತೀನಿ ಅಂತಾನೆ, ಜನಗಳಿಗೆ ಏನ್ ಸಂದೇಶ ಕೊಡ್ತಾನೆ?
ಯಾರನ್ನೂ ಡೌ ಹೊಡಿಯಲ್ಲ.
ಬರೀ ಡವ್ ಹೊಡ್ತಿ ಡವ್ ಹೊಡಿತೀನಿ ಡವ್ ಹೊಡಿತೀನಿ ಅನ್ಕೊಂಡ್ ಇದನ್ ಮಾಡ್ತಾನಲ್ಲ, ಏನ್ ಸಂದೇಶ ಕೊಡ್ತಾನೆ ಅಂತಾರೆ, ಏನ್ ಹೇಳ್ತೀಯ ಅದು?
ಹಂಗಲ್ಲ ಏನಿಲ್ಲ ಅಣ್ಣ, ಗಿಲ್ಲಿ ಅಣ್ಣ ಒಂಥರ ಅವನು.
ಈಗ ಗಿಲ್ಲಿ ಆ, ಗಿಲ್ಲಿಗೆ ಅವರು ಅವಾಜೆಲ್ಲ ಹಾಕಿದ್ರು, ನೀನು ಬರೀ ಬನೀನ್ ಹಾಕೊಂಡ್ ಮಾತ್ರ ನೀನು ಸೋ ತೋರಿಸ್ತೀಯ, ಸಿಂಪತಿ ಕ್ರಿ.
ಅಣ್ಣ ಡೈಲಾಗ್ ಹೊಡೆದ್ರಲ್ಲ ಅಣ್ಣ ಗಿಲ್ಲಿ.
ಹಾ, ಅಸತ್ಯನ ಅದು?
ಹೇಳು ಮತ್ತೆ.
ಹೇಳಿ ಹೇಳು.
ಈಗ ಗಿಲ್ಲಿ ಇನ್ನೊಂದು ಫೇಮಸ್ ಆಗಿದೆ ಗಿಲ್ಲಿ ಇನ್ನೊಂದಕ್ಕೆ ಏನಕ್ಕಪ್ಪ ಅಂದ್ರೆ ಸಾಂಗ್ ಆಡ್ತಾ ದೊಡವ ದೊಡವ ಗೊತ್ತಾ?
ಆ ಡೈಲಾಗ್ ಗೊತ್ತಿಲ್ಲ ಬರ್ತದೆ. ಹಾ
ಆ ಹಾಡ್ ನಿಮಗೆ ಬರುತ್ತಾ?
ಹ? ಬರುತ್ತಾ ಹಾಡು?
ಒಂದ್ಸಲ ಆಡ್ತೀವಿ, ಕೇಳಿಸ್ಕೊಂಡು ಮತ್ತೆ ಆಡಿ, ಮತ್ತೆ ಮೂರು ಜನ ನೋಡೋಣ. ಗಿಲ್ಲಿ ಇಷ್ಟೊಂದು ಇದಾಗಿದ್ದಾರೆ, ಹತ್ರ ನಿಂತ್ಕೊಳ್ಳಿ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ಮುರಿ ಬೀಜ, ಸಾರ್ಗೋಕ ಸೊಪ್ಪು, ನೀವು ಮೂರು ಜನ ಮಾಡ್ತಿರೋ ತಪ್ಪು.
ಹಾ, ಹೇಳು.
ನೀವ್ ಹೇಳ್ರಿ ಈಗ. ಹಾ, ರೆಡಿ. ಹಾ,
ಈ ತರ ಹಿಂಸೆ ಕೊಟ್ರೆ ಯಾರು ಬರ್ತಾರೆ ಸರ್ ಅಂತ.
ಆಡ್ರೋ.
ನಾವು ಆಡಕ್ಕೆಲ್ಲ ಬರಲ್ಲ, ನಾವು
ಹಾ, ಗಿಲ್ಲಿ ಇಷ್ಟೊಂದು ಚೆನ್ನಾಗಿ ನೋಡ್ತಾ ಇದ್ರಿ, ಆಡಕ್ ಬರ್ತಿಲ್ಲ.
ಓಕೆ, Thanks ಅಪ್ಪ, thank you so much ಕಣ್ರಿ.
ಆಡಕ್ಕೆಲ್ಲ ಬರಲ್ಲ.
ಹ್ಮ್.
ಅಣ್ಣ.
Thank you ಅಣ್ಣ.